ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ ಮತ್ತು ಸಬ್ಸ್ಕ್ರೈಬು ಮಾಡ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವಿಡಿಯೋ ನೋಡಿ. ಇವತ್ತು ನಾನು ಟಾಯ್ಲೆಟ್ ಯಾವ ಥರ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ಒಂದೇ ಒಂದು ಪುಡಿಯಿಂದ ಎಷ್ಟು ಕ್ಲೀನ್ ಆಗುತ್ತೆ ನೋಡಿ. ನೋಡಿ, ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಒಂದು ಬೌಲಿಗೆ ನಾನು ವಾಷಿಂಗ್ ಪೌಡ್ರು, ನೀವು ಯಾವುದೇ ಥರ ವಾಷಿಂಗ್ ಪೌಡ್ರು ತೊಗೊಂಡ್ರೂ ಪರವಾಗಿಲ್ಲ, ನಾನು ವಾಷಿಂಗ್ ಪೌಡ್ರು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಮತ್ತು ಒಂದು ಪ್ಯಾಕೆಟು ಶಾಂಪು. ನಾವು ಚಿಕ್ಕ ಶಾಂಪು ಬಳಸ್ತೀವಿ, ಹಂಗಾಗಿ ಚಿಕ್ಕ ಶಾಂಪೇ ಹಾಕೋತಾ ಇದ್ದೀನಿ. ನೀವು ಯಾವ ಶಾಂಪು ಉಪಯೋಗಿಸ್ತೀರಾ ಆ ಶಾಂಪು ಹಾಕೊಂಡ್ರೂ ಪರವಾಗಿಲ್ಲ. ನೋಡಿ, ಈ ಶಾಂಪು ಹಾಕಿದ್ಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಕಲಸ್ಕೋಬೇಕು. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ಲ, ಈ ಥರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ವಾಷಿಂಗ್ ಪೌಡ್ರು ಮತ್ತು ಶಾಂಪು ಎರಡು ಮಿಕ್ಸ್ ಆಗಬೇಕು. ಈಗ ನೆಕ್ಸ್ಟು ನಾನು ಅಡುಗೆ ಸೋಡಾ, ಈಗ ನಾವು ದೋಸೆಗೆ, ಇಡ್ಲಿಗೆ, ಅಡುಗೆಗೆಲ್ಲ ಉಪಯೋಗಿಸ್ತೀವಲ್ಲ, ಅದು ಅಡುಗೆ ಸೋಡಾನ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ಖರ್ಚು ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಹೊರಗಡೆಯಿಂದ ನಾವು ಕೆಮಿಕಲ್ ಇರೋ ಅಂಥದ್ದನ್ನು ತಂದು ಬಳಸೋ ಅಂಥದ್ದು ಏನೂ ಇಲ್ಲ. ಅದು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆ ಪುಡಿನ ನೋಡಿ, ಈ ಥರ ಟಾಯ್ಲೆಟ್ ಮೇಲೆಲ್ಲ ಕ್ಲೀನಾಗಿ ಉದುರಿಸ್ಬಿಡಿ. ಎಲ್ಲೆಲ್ಲಿ ಕರೆ ಇರುತ್ತೆ ಅಲ್ಲೆಲ್ಲ ಕ್ಲೀನಾಗಿ ಉದುರಿಸಿ ನೋಡಿ. ಅದೇನು ನಮ್ಮ ಟಾಯ್ಲೆಟಲ್ಲಿ ನೋಡಿ ಎಷ್ಟೊಂದು ಕಲೆ ಎಲ್ಲ ಕಟ್ಕೊಂಡಿದೆ. ಅದಕ್ಕೆ ಅಂತಲೇ ನಾವು ಈ ಥರ ಪೌಡ್ರೆಲ್ಲ ರೆಡಿ ಮಾಡಿಕೊಂಡು ಇದ್ರ ಮೇಲೆ ಉದುರಿಸ್ಬೇಕು. ಎಷ್ಟು ಚೆನ್ನಾಗಿ ವಾಶ್ ಆಗುತ್ತೆ ಅಂದರೆ, ಮತ್ತು ಏನೇ ಸ್ಮೆಲ್ ಇದ್ರೂ ಹೋಗುತ್ತೆ. ನಿಮಗೆ ಆ ಪೌಡ್ರ್ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ನೀರು ಥರನೂ ಚುಮ್ಕಿಸ್ಕೋಬೋದು. ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಮನೇಲಿ ಚಿಕ್ಕ ಮಕ್ಕಳಿತ್ತು ಅಂದರೆ ಮತ್ತು ವಯಸ್ಸಾದವರೆಲ್ಲ ಇತ್ತು ಅಂದರೆ ಇದು ತುಂಬಾ ಒಂಥರ ಹೊಲ್ಸು ಹೊಲ್ಸು ಹೊಡಿತಿರ್ತೈತೆ ಬಾತ್ರೂಮು. ಹಂಗಾಗಿ ಆ ಹೊಲ್ಸು ಬಂದಾಗ ನಮಗೂ ಸಹ ಹೋಗೋಕೆ ಒಂಥರ ಹಿಂಸೆ ಅನ್ನಿಸ್ತೈತೆ. ಈಗ ಯಾರಾದರೂ ಮನೆಗೆ ಬಂದಿರ್ತಾರೆ, ಆವಾಗ್ಲೂ ಏನಪ್ಪ ಇವ್ರ ಟಾಯ್ಲೆಟ್ ಇಷ್ಟೊಂದು ವಾಸನೆ ಎಲ್ಲ ಬರ್ತಿರ್ತದೆ, ಹೊಲ್ಸೆಲ್ಲ ಹೊಡಿತಿರ್ತದೆ ಅಂತಲೇ ಅಂತಿರ್ತಾರೆ. ಆವಾಗ ಒಂಥರ ಆಗುತ್ತಲ್ವ, ಅದಕ್ಕೆ ನಾವು ಆವಾಗವಾಗ ಈ ಥರ ಮಾಡಿಕೊಂಡು ಕ್ಲೀನ್ ಮಾಡಬೇಕು. ನೋಡಿ, ಇದಕ್ಕೆ ನಾನು ಯಾವುದೇ ಥರ ಖರ್ಚಿಲ್ದಲ್ಲೇ ನಾವು ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ಎಷ್ಟು ಕ್ಲೀನಾಗಿ ವಾಶ್ ಆಗುತ್ತೆ ನೋಡಿ. ಈಗ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ಕೆಮಿಕಲ್ ಎಲ್ಲ ತಂದು ಉಪಯೋಗಿಸೋ ಬದಲು ಈಗ ಮನೆಯಲ್ಲೇ ಹೆಂಗೋ ಅಡುಗೆ ಮನೇಲಿ ಇದ್ದೇ ಇರುತ್ತೆ, ಅಡುಗೆ ಸೋಡಾನೂ ಇರುತ್ತೆ, ಮತ್ತು ಶಾಂಪು ಅಂತೂ ತಂದೇ ಇರ್ತೀವಿ, ಮತ್ತು ವಾಷಿಂಗ್ ಪೌಡ್ರು ಇದ್ದೇ ಇರುತ್ತಲ್ವ, ಅದನ್ನು ಉಪಯೋಗಿಸ್ಕೊಂಡು ನೋಡಿ ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು. ಈ ಥರ ಪೌಡ್ರನ್ನ ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳೋದ್ರಿಂದ ಯಾವುದೇ ಥರ ಕೆಟ್ಟ ವಾಸನೆ ಮತ್ತು ಹೊಲ್ಸೆಲ್ಲ ಒಡೆಯೋದಿಲ್ಲ, ಈ ಥರ ಎಲ್ಲ ಆಗೋದಿಲ್ಲ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರುತ್ತೆ, ಇದು ಟಾಯ್ಲೆಟಲ್ಲೆಲ್ಲ ಎಷ್ಟು ಹೊಲ್ಸು ಹೊಲ್ಸು ಹೊಡಿತಿರ್ತೈತೆ, ಅದು ಆ ಕೆಟ್ಟ ವಾಸನೆ ಕಂಡ್ರೇ ಒಂಥರ ಅನಿಸುತ್ತೆ, ವಾಂತಿ ಬರೋ ಥರ ಆಗುತ್ತೆ, ಅಷ್ಟು ಹೊಲ್ಸು ಹೊಲ್ಸೆಲ್ಲ ಹೊಡಿತಿರುತ್ತೆ. ಆ ಹೊಲ್ಸೆಲ್ಲ ಬರಬಾರ್ದು ಅನ್ನೋಂಗಿದ್ರೆ ನಾವು ಈ ಥರ ಮನೆಯಲ್ಲೇ ಇರೋಂಥ ಪದಾರ್ಥನ ಉಪಯೋಗಿಸ್ಕೊಂಡು ಪೌಡ್ರನ್ನ ತಯಾರು ಮಾಡಿಕೊಂಡು ನೋಡಿ ಈ ಥರ ನಾವು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದು ಎಷ್ಟು ಗಲೀಜಾಗಿದೆ, ಆ ಒಳಗಡೆ ನೀರೆಲ್ಲ ಹೋಗಿ ಎಷ್ಟು ಒಂಥರ ವೈಟ್ ವೈಟಿಗೆಲ್ಲ ಕಟ್ಕೊಂಡಿದೆ, ಆ ಟಬ್ ಮೇಲೆಲ್ಲ ವೈಟ್ ವೈಟ್ ಕಟ್ಕೊಂಡಿದೆ ನೋಡಿ. ನಾನಲ್ಲಿ ಉಜ್ಜುತ್ತಾ ಇದ್ರೇ ಎಷ್ಟು ಕ್ಲೀನಾಗಿ ಹೋಗುತ್ತೆ ನೋಡಿ. ಒಂಥರ ಇದು ಮ್ಯಾಜಿಕ್ ಥರನೇ ಕೆಲಸ ಮಾಡುತ್ತೆ. ಈ ಅಡುಗೆ ಸೋಡಾ ಬರೀ ಅಡುಗೆ ಮಾಡೋದಕ್ಕೆ ಅಷ್ಟೇ ಅಂತಲೇ ಅಲ್ಲ, ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಒಂದು ಟಬ್ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಒಂದು ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಉಪಯೋಗ ಆಗುತ್ತೆ. ಮತ್ತು ಅದರಿಂದ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ಈ ಥರ ಮಾಡ್ಕೋಬೇಕು ನೀವು. ಇದೇ ಥರ ಪೌಡ್ರನ್ನು ರೆಡಿ ಮಾಡಿಕೊಂಡು ಬರೀ ಒಂದು ಟಾಯ್ಲೆಟ್ ಅಷ್ಟೇ ಅಲ್ಲ, ನೀವು ಕೊಳಾಯ್ಗಳು ಮತ್ತು ಅದು ಟೈಲ್ಸ್ ನೆಲ ಅದೆಲ್ಲನೂ ಸಹ ಕ್ಲೀನ್ ಮಾಡ್ಕೋಬೋದು ಬಾತ್ರೂಮಲ್ಲಿ. ನಾನು ಅಲ್ಲಿ ಉಜ್ಜುತ್ತಾ ಇದ್ದರೆ ನೋಡಿ ಎಷ್ಟು ನೀಟಾಗಿ ಕೊಳೆಯೆಲ್ಲ ಬಿಟ್ಕೊತಾ ಇದೆ ನೋಡಿ. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ರಿಸಲ್ಟು ನಿಮ್ಮ ಕಣ್ಣೆದುರಿಗೇ ಕಾಣಿಸುತ್ತೆ ನೋಡಿ. ಇಲ್ಲೆಲ್ಲ ಎಷ್ಟು ಕಪ್ಪು ಕಪ್ಪುಗೆ ಎಲ್ಲ ಕಲೆ ಕಟ್ಕೊಂಡಿತ್ತು ನೋಡಿ. ಅದು ಇವಾಗ ವಾಶ್ ಮಾಡಾದ್ಮೇಲೆ ಎಷ್ಟು ನೀಟಾಗಿ ಒಳ್ಳೆ ಪಳಪಳ ಅಂತ ಹೊಳೆಯೋ ಥರ ಆಗಿದೆ ಟಾಯ್ಲೆಟು. ಈ ಥರ ಮಾಡ್ಕೋಬೇಕು ನೋಡಿ. ಇಲ್ಲೂ ಅಷ್ಟೇ ಎಷ್ಟು ಕರ್ರು ಕಟ್ಕೊಂಡಿತ್ತು ನೋಡಿ, ಒಂಥರ ವೈಟ್ ವೈಟ್ಗೆ ಮತ್ತು ರೆಡ್ ಕಲರಾಗೆಲ್ಲ ಕಟ್ಕೊಂಡಿತ್ತು ನೋಡಿ. ಅದೆಲ್ಲ ಇವಾಗ ಎಷ್ಟು ನೀಟಾಗಿ ವಾಶ್ ಆಗ್ತಾ ಇದೆ. ಈ ಥರ ಎಲ್ಲ ಕ್ಲೀನಾಗಿ ಉಜ್ಜಾದ್ಮೇಲೆ ನೀರು ಫ್ರೆಶ್ ಮಾಡಿದ್ರೆ ಹೋಗುತ್ತೆ. ಮತ್ತು ಇಲ್ಲ ಅಂದರೆ ಇದು ಒಂದು ಜಗ್ಗಲ್ಲಿ ತಗೊಂಡು ಆ ಮೇಲೆಲ್ಲ ಫ್ರೆಶ್ ಮಾಡೋಕ್ಕಾಗೋದೇ ಇಲ್ವಲ್ಲ, ಆ ಮೇಲೆಲ್ಲ ನಾವು ಜಗ್ಗಲ್ಲೂ ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ಅಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಇವಾಗ ನೋಡಿ. ನೀವೊಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ರಿಸಲ್ಟು ಗೊತ್ತಾಗುತ್ತೆ. ಅದರಲ್ಲೂ ನಿಮ್ಮ ಕಣ್ಣೆದುರಿಗೇ ನೋಡಿ ರಿಸಲ್ಟ್ ಕಾಣಿಸ್ತಾ ಇದೆ ನೋಡಿ. ಅಲ್ಲೆಲ್ಲ ವೈಟ್ ವೈಟ್ ಹೆಂಗಿತ್ತು ನೋಡಿ, ಆ ಮುಚ್ಚಳದ ಮೇಲೆಲ್ಲ ವೈಟ್ ವೈಟಿಗಿತ್ತು. ಇವಾಗ ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ. ಅಲ್ಲಿ ತೋರಿಸ್ತಿದ್ದೀನಲ್ಲ, ಅಲ್ಲಿ ಯಾವ ಥರ ಇತ್ತು ನೀವೇ ನೋಡಿದ್ದೀರಾ. ಇವಾಗ ನೋಡಿ ಅದು ಕ್ಲೀನ್ ಮಾಡಾದ್ಮೇಲೆ ಯಾವ ಥರ ಆಗಿದೆ. ಕ್ಲೀನೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ನೆಶೆ ಉಂಡೆ ತೊಗೊಂಡಿದ್ದೀನಿ ನೋಡಿ. ಅದನ್ನು ತಗೊಂಡು ನೀವು ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ, ಅದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಇಲ್ಲಿ ಮಿರರ್ ಮೇಲೆ ಇಡ್ತಾ ಇದ್ದೀನಿ ನೋಡಿ. ಈ ಥರ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.